ಏಯ್,
ಎಲ್ಲ ಕಸ ತಂತಂದ್ ಇಲ್ಲೇ ಸುರುತ್ತ.
ನೀನು ಕಸ ತಂತಂದ್ ಇಲ್ಲೇ ದಬ್ಬ ಬೇಡ, ಒಂಚೂರು ಮುಂದಕ್ಕೆ ಮನುಷ್ಯರ
ಏನ್ ಬೇಡ್ರಿ ನೋಡ್ರಿ, ಏನ್ ಬೇಡ ನೋಡ್ರಿ. ಮೊದ್ಲೇ ಹೇಳ್ತೀನಿ, ಮತ್ತೆ ಏಕೋಚಲ ಮಾತಾಡ್ತೀನಿ. ನನ್ಕಿಂತ ವಯಸ್ಸಾದ ದೊಡ್ಡವ್ರದಿರಿ, ರೀ ಹಚ್ಚಿ ಮಾತಾಡ್ತೀನಿ.
ದೊಡ್ಡವ್ರದಾರ ಅಂತ ಗೊತ್ತಿದ್ದು ಮೈ ಮೇಲೆ ಕಸ ದಬ್ಬತಿಯಲ್ಲ, ಅದು ಗೊತ್ತಾಗಂಗಿಲ್ಲ.
ಇಲ್ಲ ನೋಡ್ರಿ, ಆಸ್ತಿ ಪಾಲಾಗವಿಲ್ಲ ನಿಮ್ ನಿಮಗ ನಮ್ ನಮಗ ಇಷ್ಟ ಗೆರಿ ಕೊಡ್ದಾರ ನನ್ ಗಂಡ. ಇಷ್ಟ ನಾ ಇಷ್ಟ ದುಗಿಸ್ತೀನಿ, ನೀವು ಇಷ್ಟು ದುಗ್ಸಾಕ್ ಹೋಗ್ಬೇಡ್ರಿ. ಮುಂಜಾನೆಯಿಂದ ಬರೀ ಕಸಾನ ಹುಡ್ಕೋದಾಗತ್ತೈತಿ.
ಯಾವ ಏಟೆ ಗೆರಿ ಕೊಡದ್ರ ನಿನ್ಕಿನ ಮುಂಚೆ ಬಂದಾಕಿ ನಾ ಈ ಮನೆಗೆ.
ನೀವು ಮುಂಚೆ ಬರೋರಕ್ ನಾ ಈಗ ಬಂದಿನಲ್ಲ.
ಆ ಅದಕ್ಕೆ ಈಗ ಬಂದಿದ್ದಕ್ಕ ಹಿಂಗ್ ಮಾಡಾಕತ್ತಿದ್ದಿ.
ಹಾ ಹಾ ಇಷ್ಟ
ನನ್ನಂಗ ಮೊದ್ಲು ಬಂದಿದ್ರ ಅದು ಇನ್ನೂ ಹದಿನಾರು ಮನಿ ಮಾಡ್ತಿದ್ದೇನು ಯಾರಿಗ್ ಗೊತ್ತು.
ಹೌದ. ನಾ ನಾ ಯಾಕೆ ಹದಿನಾರು ಮನಿ ಮಾಡ್ಲಿ?
ಹಾ
ನೀವ ಮಾಡಿರಿ ಅದನ್ನ ಚಂದಿಗೆ ಎಲ್ಲಾರು.
ನೋಡ, ನೀ ಇಲ್ಲಿ ದಬ್ಬ ಬೇಡ ನೋಡ್, ನಾ ಹೇಳಾಕತ್ತೀನಿ ನಿನಗ.
ನಾ ದಬ್ಬಾಕಿನ ನೋಡ್ರಿ.
ಏನ ಮತ್ ನಾನ್ ದಬ್ಬಾಕಿನೇ ನೋಡ್.
ನನ್ ಗಂಡ ಬಂದಿನ್ ಮತ್ತೆ ಬೇರೆ ಆಗ್ತತ್ ನೋಡ್. ಮತ್ತ
ಏ ನನಗಡ್ಡಿ ಬಂದ್ ನಿಂದ್ರು ಬ್ಯಾರೆ ಆಗತ್ ನೋಡ್.
ಗೊತ್ತೈತ್ ನೋಡ್ ನಿನ್ ಗಂಡನ್ ಬನ್ನಿ, ನನ್ಗೇನ್ ಗೊತ್ತ?
ಅಯ್ಯ ನನಗೂ ಗೊತ್ತೈತವ, ನೀ ದಗ್ಗಿಸ್ ದುಗ್ಗಿಸ್ಬೇಡ, ನೀನು ದಗ್ಗಿಸ್ಬೇಡ.
ನನ್ ನಮ್ಗಿನ್ನ ಹುಡುಗರ್ ಆಗಿಲ್ಲ. ನೀ
ಏನ ಹೇಳಾಕತ್ತೀನಿ ನೋಡು, ಕಸ್ಬರಿಗೆ ನಾನ್ ಕೈಯಾಗ ಹಿಡ್ದೇನಿ, ನಾ ಹೇಳಾಕತ್ತೀನಿ ನೋಡು.
ಕಸ್ಬರಿಗೆ ಮಗಗ್ ತರಬೇಡ, ನಾ ಮೊದ್ಲ ಸೊರಗ್ತೀನಿ.
ಮೊದ್ಲು ಬಂದಾಕಿ ನಾನ್ ಅದೀನಿ, ನಾ ಹೇಳ್ದಂಗ ಕೇಳ್ಕೊಂಡ್ ಬಿದ್ದಿರು.
ನಾ ಈಗ ಬಂದಾಕಿದ್ದೀನಿ, ನೀ ನಾ ಹೇಳ್ದಂಗ್ ಕೇಳು. ಇಷ್ಟ ದಿನ ನೀ ಹೇಳ್ದಂಗ್ ಕೇಳ್ಯಾರ.
ಆ ಬಾ, ನೀ ಹೇಳ್ದಂಗ ಕೇಳ್ತೀನಿ. ಏನ ಅಯ್ಯ ನಾಚಿಗೆ ಬೇಕು ಹಿಂಗ್ ಮಾತಾಡೋಕ, ನಾಚಿಗೆ ನಾಚಿಗೆ ಬರ್ಬೇಕು ನಿನಗ.
ನೆದರಾಗೈತೆ ತೆಗಿ, ನೆದರ್ ತೆಗಿ, ಕೈ ತೆಗಿ. ನಾಚಿಕೆ ಎಲ್ಲ ಬಿಟ್ಟ ನಿಂತಿನ.
ಆ ನಾಚಿಗೆ ಬಿಟ್ಟು ನಿಂತಿದ್ದಕ್ಕ ಅದ್ ಕಸ ತಂದ ನಾನು ಅಂಗಳದಾಗ ಹಾಕಾಕತ್ತಿದ್ದಿ.
ಹ್ಮ್ ಹ್ಮ್ ಅದ್ಕ ನಾ ಹೊಸವಾಗೆ ಬರ್ಗೊಡ್ದ ಅಂದ್ರ ಬಾಂಡೆ ತಿಕ್ಕು, ಕಸ ಹೊಡಿ, ಒಗ್ಯಾನುಗ್ಗಿ, ಅಡ್ಗಿ ಮಾಡು, ರೊಟ್ಟಿ ಮಾಡು.
ಎಲ್ಲವ ಬಂದು ಆರಾಮ ಕುಂಡ್ರು ಕಾಸು ಹಚ್ಕೊಂಡು ನಿಂದೆಲ್ಲ ನಾನೇ ಮಾಡಿರ್ತೀನಿ.
ಹ್ಮ್ ನಂದ್ಯಾಕ್ ನೀ ಮಾಡ್ತಿ?
ಹಾ
ಹಾ, ಅದಕ್ಕೆ ನಾ ಬರ್ಗೊಡ್ದ ನಮ್ಮ ಮನಿ ನಾ ಬ್ಯಾರೆ ಮಾಡ್ಕೊಂಡಿನಿ.
ಚಲೋ ಮಾಡಿದಿ ಬಂದ್ ಹದಿನಾರು ಮನಿ ಮಾಡಕ್ಕೆ ಎಲ್ಲ ಮಾತಾಡಕಿ ಚಂದಾಗಿ ಸೀರೆ ಸೀರೆ ಉಟ್ಕೊಳ್ಳೋದ್ ಕಲಿ.
ಹಾ, ನಾನು
ಇವೇನಂತ ಹಾಕೊಂಬಂದಿದ್ದು ಕುಂಚ ಕೊರ್ಯಾರ ಅಂತ.
ಕೊಂಚಿ ಕೊರ್ರಂಗ್ ಹಾಕೊಂಡಿನಿ.
ಹಾ
ನಾ ಸೀರೆ ಉಟ್ಕೊಳ್ಳೋದು ಬಿಡುದು ನನ್ ಗಂಡ ಕೇಳಲ್ಲ, ನೀ ಏನ್ ಕೇಳ್ತಿ ನನ್ನ?
ಅಯ್ಯಯ್ಯ, ಮನಿತನದ ಹೆಣ್ಮಕ್ಳದಿರಿ, ಚಂದಾಗಿರೋದನ್ನ ಕಲಿ. ಹಣಿ ತುಂಬ ಕುಂಕುಮ ಇಟ್ಕೊಂಡು, ಕೈ ತುಂಬ ಹಸಿರು ಬಳಿ ಹಾಕೊಂಡು, ಕಾಲ್ ತುಂಬ ಕಾಲ್ ಉಂಗ್ರ ಹಾಕೊಂಡು ಇರೋದನ್ನ ಕಲಿ.
ನಾ ಹಿಂಗ ಇರ್ತ ನೋಡ. ಹ್ಮ್
ಅವ್ ಪ್ಯಾಷನ್ ಅಂತ ಪ್ಯಾಷನ್, ಅವ್ ಎರಡು ತುಂಡು ಹಾಕೊಂಡು ಹಿಂಗ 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 ಹೊಂಟ್ ಬಿಡ್ತಾಳ ಬಜಾರ್ದಾಗ.
ಏಕ? ಹ್ಮ್ ಹ್ಮ್ ಅದ್ ನನ್ನ ಇಷ್ಟ, ನನ್ನ ಇಷ್ಟ, ನಾ ಹಾಕೋತೀನಿ.
ಹಾ
ನೀ ಏನ್ ಕೇಳ್ತಿ? ನಮ್ಮ ಅಪ್ಪನ ಮನಿ ತಂದಿ, ನಿನ್ ತಂದಿನಿ ಏನ?
ಅಯ್ಯ ನಿನಗೆ ಇಷ್ಟ ಇದು ಬಂದಿದ್ ಗಂಡನ ಮನೆಗೆ, ನಿನ್ನ ಇಷ್ಟದಂಗ ನಿನ್ ತವ್ರ ಮನೆ ಅಲ್ಲಿದು.
ಹಾ, ನೀನು ಮೊದಲು ನಾನು ವಯಸ್ಸಾಗಿದ್ದ ಹಿಂಗೆ ಮಾಡಿ.
ಯವ್ವ ನಾವೇನ್ ಮಾಡಿಲ್ಲ, ನಾವ್ ತವ್ರ ಮನೆ ಬಿಟ್ಟು ಬರ್ತಾನ ಆಟ ಚಂದ ಇದ್ವಿ.
ಹಾ, ಈಗ ನಾವ್ ಬ್ಯಾರೆ ಆಗನ ಯಾಕಿಷ್ಟು ನಿಂಗ್ ಹೊಟ್ಟಿ ಉರಿ ಆಗತೈತಿ?
ನೀನ್ ಯಾರು ಬಂದ ನಾನು ಅಂಗಳದಾಗ ಕಸ ದಬ್ಬದು?
ನೀನ್ ಅಂಗಳದಾಗ ಯಾವ ಚೆಲ್ಯಾನ ಇಲ್ಲಿ ನೋಡ್ದ ಇಟ್ಟ ಅರ್ಧ ಗೆರಿ ಕೊರ್ದಿದ್ದ ಐತಿ. ನೀ ಯಾಕಷ್ಟು ಹೇಳಾಡ್ತಿ ಅಂತೀನ? ಕರಿ ನಿನ್ ಗಂಡನ್ ಹೊರ, ನಿನ್ ಗಂಡನ್ ಕರಿ.
ಯಾರು ನಿನ್ನ ಗಂಡ ಬರ್ಲಿ, ಅವ ಮೇಲೆ ಕರಿತೀನಿ ನಾನು.
ನನ್ ಗಂಡ ಅದಾನ ಇಲ್ಲೇ, ಕರಿತೀನಿ ಕರಿ.
ಏನ ನನ್ನ ಗಂಡನ ಆಮೇಲೆ ಕರಿತೀನಿ ತಗೋ.
ಕರಿ ನಮ್ಮ ಮಾವನ್ ಕರಿ. ಏ ಮಾವ,
ಅಯ್ಯೋ ಒಂದ್ ಮನೆ ಹದಿನಾರು ಮನೆ ಮಾಡ್ಕೋತ ಕುಂದ್ರ ನೀನು.
ಅವನಿಗೆ ಏರ ಬರಬರ್ ಇರ್ತೀನಿ. ಅವ್ ಬಂದ್ರ ಅದಕ್ಕೆ ಗಪ್ಪ ಕುಂತಿರ್ತಿ.
ಹಾ ನಾನು ಅವ್ರಿಗೆ ಎದಕ್ ಅನ್ಸುತ್ತೀನಿ ಅಂದ್ರೆ ಹಿರಿಯರ್ ಅದಾರಂತ ಮರ್ಯಾದೆ ಕೊಡ್ತೀನಿ, ನಿನ್ನಂಗ ಮೂರು ಬಿಟ್ಟು ನಿಂದ್ರಂಗಿಲ್ಲ.
ಗೊತ್ತಾಯ್ತು ನಮಗ್, ನಮಗೂ ದೇವ್ರ ಕಿವಿ ಕೊಟ್ಟಾನ ಕೇಳ್ಕೊಳಕ.
ಹಾ ಬಾರಿ ಕೊಟ್ಟಾನ.
ಹಾ, ಏ ಮಾವ ಬರ್ತೀಯ?
ಹಾ
ಅಲ್ಲೇ ನೆಗದ್ ಬಿದ್ದಿ.
ಹಾ ಇದಕ್ಕ ಹಿರಿಯರಿಗೆ ಮರ್ಯಾದೆ ಕೊಡೋದಂತಾರೇನ?
ಏನ ಸುಮ್ಮ ನನ್ನ ವಿಷಯಕ್ಕೆ ಬರಕ್ ಹೋಗ್ಬೇಡ ನೋಡ್, ಮೊದ್ಲೇ ಹೇಳ್ತೀನ.
ರೇ ನನ್ನ ವಿಷಯಕ್ಕೆ ಬರ್ಬೇಡ ನೀವು.
ಏ ರೀ ಬರ್ತೀರೇನ್ ಹೊರಗ್ ಸತ್ರ ನೀವು? ಶಟರ್ ಗಿಟ್ಟದಾನೆ ಅಂಬ್ರಲಿ ಇವ.
ನೀ ಶಡದ್ ಹಿಡ್ದು ಎದಕ್ ಹೊಡ್ದರಾಕತ್ತಿ ಬರ್ತಾನ ತಡಿ.
ಯಾಕೆ ಹೊಯ್ಕೊಳತ್ತಿ?
ನಿಮ್ಮ ಮೊಯ್ನಿಗೆ ಹೇಳಿಲ್ಲ ನೋಡ್, ಕಸ ತಂತಂದ್ ಎಲ್ಲಿ ಚಲ್ತಾಳ, ದಿನ ಕಸ ಹುಡ್ಕಕ್ ಆಗವಲ್ಲ ನನಗ.
ತಿನ್ನ ಐತೆ ಐತೆ ನಿಮ್ಮದು.
ನಾನು ನಿನ್ನ ಮನಿ ಬ್ಯಾರೆ ಮಾಡಂತೇನಿ, ಇದು ಒಂದ ಸಟ್ನ್ಯಾಗ ಎರಡ್ ಭಾಗ ಮಾಡಂದಿಲ್ಲ.
ಮತ್ತು ವೆಲ್ಡಿಂಗ್ ಹಚ್ಚಿ ಎರಡು ಭಾಗ ಮಾಡ್ಯಾವಲ್ಲ.
ನನಗ ಆಗಲ್ಲ ಇಲ್ಲಿ ಇರಾಕ. ಆಕಿ ನೋಡಿ ಎಷ್ಟು ಚೀರ್ತಾಳ, ಊರ್ಗೆನ ಕೇಳಿಸ್ಬೇಕ.
ಇರ್ರಿ ಹೇಳ್ದು, ಹಿರಿಯರ್ ಅದಾರ, ದೊಡ್ಡವ್ರು ಅದಾರ.
ನಿನಗಟ್ಟ ಅದಾರ, ನನಗಲ್ಲ.
ಹಾಂ ಹಾಂ
ಆಕಿ ಹಂಗೆ ಈ ಮನಿಗೆ ಬಂದಾಳ ಸೊಸಿಯಾಗೆ, ಹಂಗ ನಾನು ಈ ಮನಿಗೆ ಬಂದೀನಿ ಸೊಸಿಯಾಗಿ. ಆಕಿ ಹೇಳ್ದಂಗೆ ಕೇಳಕ್ ಆಗಲ್ಲ. ಇನ್ನ ನಮ್ಮ ಅತ್ತಿ ನೀ ಕೊಡು, ಬಾ ಈಚೆ ಕಡೆ ಕೊಡು, ಮರ್ಯಾದೆ ಕೊಡು, ಕೊಡು ಮರ್ಯಾದೆ.
ಸ್ವಲ್ಪ ದೊಡ್ಡವ್ರು ಅದಾರ, ಮರ್ಯಾದೆ ಕೊಡು ಅವ್ರನ್ನ.
ಯಪ್ಪ ಮೈದ, ನೀ ಯಾಕಿಂದ ಏನ್ ಕೇಳಿದಿ? ಅದ್ ಹಂಗ ವಟ ವಟ ಅಂತೈತಿ. ಚಂದಾಗಿ ಮಾಡ್ಕೊಂಡ್ ತಿನ್ನವ ಅಂತ ಅಂತಂದ್ರ ಬಾಯಿಗೆ ಹತ್ತೈತಿ ಇದು ಹೆಂಗ್ಸ್.
ಚಂದಗೆ ಈಗ ಅನ್ನ ಮಾಡಲ್ಲ, ರೊಟ್ಟಿ ಮಾಡಲ್ಲ, ಸಾರ್ ಮಾಡಲ್ಲ, ಪಲ್ಯ ಮಾಡಲ್ಲ, ಚಿಕನ್ ಮಾಡಲ್ಲ, ಏನ್ ಮಾಡಲ್ಲ ನಾ.
ನೆಮ್ಮದಿ ಒಂದು ಕೊಡಲ್ಲ, ಅದು ಒಂದೇ ಉಳ್ದೈತಿ ನಿನ್ನಂತ್ಯಾಕ.
ಅದು ಎಲ್ಲಿ ಸಿಗ್ತೈತಿ?
ತಿಳ್ಕೊ ತಿಳ್ಕೊ ಒಂಚೂರ, ಗಂಡಗ್ ನೆಮ್ಮದಿ ಕೊಡ್ಲಾರ್ದ ನೀ ಯಾಕ್ರಿ ಹೆಣ್ತಿ
ಆಕಿ ಮುಂದೆ ಆಸೆ ಮಾಡತಿ ಹೇಳಾತೀನಿ ಕೇಳ, ನಿಮ್ಮ ಮೊಯ್ನಿನ್ ಮೇಲ್ ಕಟ್ಕೋ.
ಯಾಕ್ರಿ ನಿಮ್ಮ ಮೌನ ಯಾಕೆ ಮುಂಜೆ ಮುಂಜಾನೆ ಅದ್ ಕೇಸಿನ ಕಸ್ಬಾರ್ ಕೈ ಹಿಡ್ಕೊಂಡ್ ಕೇಸಿನ ಓಣೇನೆ ಜಗಳಾಡತ್ತಾರ? ನಿಮ್ಗೆ ಕೆಲ್ಸ ಐತಿ ಈಗ?
ಮಾಡಿಟ್ಟಿರಲ್ಲ ನೀವು, ಮಾಡಿಟ್ಟಿರಲ್ಲ, ಅದ್ರ ಸಂಬಂಧ ಸುಖ ಉಣಾಕತ್ತೀನಿ ಇಲ್ಲಿ ಹಂಗದಾಗ ನಿಂತ್ಕೊಂಡು.
ಏನಾಯ್ತು ಈಗ?
ಆ ಎಲ್ಲಿಂದ ಹಿಡ್ಕೊಂಬಂದಿರಿ ಇದನ್ನ?
ಏನಾಯ್ತು ಈಗ? ಏ ಯಾಕು ಏನಾಯ್ತು ನಿನಗೂ ಗೊತ್ತಿಲ್ಲ, ಯಾಕೆ ಗೊತ್ತಿಲ್ಲ ನಿನಗೂ?
ಏನ್ ನಾ ಏನ್ ಮಾಡಿ ನೋಣ?
ಏ ಮಾವಾರ ಇಲ್ಲಿ ಬಂದು ಸಾಯ್ರಿ ಮುಂದೆ.
ಏ ಯಾಕೆ ಮುಂಜೆ ಮುಂಜಾನೆ ಸಾಯಿ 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 ಅಂತ ಗಂಟು ಬಿದ್ದಿ ಐತಿ ನೀ?
ನಿಮಗ್ ನಾ ಏನ್ ಹೇಳಿನಿ?
ನೀ ಈಗ ದಮ್ಮು, ನೀ ಹಿರಿಯರಿಗೆ ಚಂದ ಪದ್ಧತಿ ಮಾತಾಡು. ಒಂದು ಇರ್ಲಿಲ್ಲ ಅಂದ್ರ ಏನ್ ಕೊಡ್ಬೇಕು ನಿಮ್ ನಿಮ್ದು ಕೊಟ್ಟದ್ಲ ಈಗ ಏನ್ ಬೇಕೀಗ?
ನಮ್ಮ ನಮಗ್ ಕೊ ನಮ್ಮ ನಮಗ್ ಕೊಡಂದಿನಿ ಇಲ್ಲಿ ನಿಮಗ. ನಮ್ ನಮ್ಮ ಆಸ್ತಿ ನಮಗ್ ಕೊಡಂದಿವಿಲ್ಲ. ಎಲ್ಲಿ ಕೊಟ್ರಿ? ಸಡ್ನಾಗ ಎರಡ್ ಬಾಗ್ಲ ಹೊಡೆದಿರಿ.
ಹಾ ಮತ್ತೆ ನಮ್ದು ಎಟ್ಟು ಅದ ಅಟ್ಟು ಕೊಟ್ಟೀವಿ,
ನಮ್ಗೇನ್ ಗೊತ್ತಿಲ್ರಿ, ನಮಗ ಈ ಹೊಲಾರ ಮಾರಿ ಇಲ್ಲ ಮನೀರ ಮಾಡ್ರಿ, ನಮಗ್ ಊರ ಮನಿ ಮಾಡ್ರಿ.
ಹಾ ಮಾರಿ ಕೊಡ್ತಾರ ನಿನಗ, ದಣಕ ಬಂದಿದ್ದಿ ಹೊಲ ಮನೆ ಮಾರಿ ಕೊಡ್ತಾರ.
ಹ್ಮ್ ಇಕ್ಕಿ ಯಾಕೆ ಹಿಂಗ್ ಮಾಡ್ತಾಳ?
ಬೇಕಿದ್ದಕ್ಕೆ ಹೋಗಿ ಎಲ್ಲಾರ ಬಿದ್ದು ಸಾಯಿ. ಏಯ್ ನೀ ಕೊಡಕ್ ಹೋಗ್ಬೇಡ ನೋಡ್ರಿ, ನಾ ಹೇಳಾಕತ್ತೀನಿ.
ನಾವು ಕೊಡಂಗಿಲ್ಲ.
ಆ
ಹಾ ಅಷ್ಟೇ ಇವಾಗ.
ಈಗ ನೀ ಏನು ಕೆಳಗ ಹಾಕಿಲ್ಲ ಇದ್ರಾಗ ನಮ್ ತಮ್ಮ ಕೇಳ್ತಾನ, ನಮ್ ತಮ್ಮ ನಾವು ಮುಗಿಸ್ಕೋತೇವ್.
ನೋಡ, ನೀ ನಿಂದೈತಂತ ಕೇಳ
ನೀ ಬರೇ ಬರೇ ಮುಂಜಾನೆ ಬಂದ ಕೇಸಿಂದ ಇಟ್ಟಿಟ್ಟು ವಿಷಯಕ್ಕೆ ಬಂದು ಇದು ಜಗಳ ತೆಗೆದ್ ಬೇಡ ನನಗ.
ಕೇಳ ಕೇಳ, ನಿಂದಿರ್ತಿಯಲ್ಲ ಕೇಳ.
ಅದು ಏನ ಆತ ಮಾಡಿ ಕೊಟ್ಟು ಬಿಡು. ಏನಾಗಲ್ಲ.
ಏ ಏನ್ ನಿನಗ?
ಏ ನೀನು ಕೊಡಂತಿಯಲ್ಲ.
ಏನ್ ಮನಿ ಕಿರ್ಕಿರಿ ಹತ್ತಾರ ಏನ್ರಿ?
ನಿಮ್ಮ ಅವ್ವ ಅಪ್ಪ ನನ್ಗೇನ್ ಹೇಳ್ಯಾರ?
ಏ
ಹಿರೇ ಸೊಸೆ ದೇವ, ನೀನ ತಾಳ್ಮೆಯಿಂದ ಹೋಗು, ಆಸ್ತಿ ಮಾತ್ರ ಭಾಗ ಮಾಡ್ಬೇಡ, ಅಣ್ಣ ತಮ್ಮದರ್ ಚಂದಾಗಿರ್ಲಿ ಅಂತ ಹೇಳ್ಯಾರ.
ಅಷ್ಟು ನಿಮಗ್ ತಿನ್ನಂದಾರ ಏನವ್ರ?
ನಾ ಅಂತ ಕೊಡಂಗಿಲ್ಲ.
ಅಲ್ಲೋ ನಿನ್ನ ಹೆಂಡತಿಗೆ ನಿನಗೆ ಹೇಳಕ್ ಬುದ್ಧಿ ಬುದ್ಧಿ ಹೇಳಕ್ ಬರ್ಲ ನಿನಗ?
ಅಲ್ಲ, ನಿಮ್ಮಪ್ಪ ನಿಮ್ಮವ್ವ ನಿಮ್ಗೆ ತಿನ್ನಂದಾರೇನ? ಹಿಂದ್ ಬಂದಾರೇನ್ ಸೊಟ್ಟಿ ಹಿಡ್ಕೋದೇನ?
ಯಾರು ನಾ ಏನ್ ಅಂತದೇನು ಇದು ಮಾಡಂಗಿಲ್ಲವ. ನಾ ನಮ್ಮ ತಮ್ಮ ತಿನ್ಸೇನ್ ಆತೈತಿ ಆಯ್ತಿಲ್ಲ.
ನಾವ್ ಕೊಡಕತ್ತೀವಂತ ನಿಂದ ಹೊಟ್ಟೆ ತುಂಬಾಕತ್ತದ, ನಿನಗ್ ಜ್ವಾಳ ಅಕ್ಕಿ ಬರಕತ್ತವ, ನಿನಗ್
ಹಾ
ನಮ್ ಹೊಲ್ದಾಗಿನ್ ನಮಗ್ ಕೊಡ್ತೀರ?
ಸೊಟ್ಟಿ ಹಿಡ್ಸಿದ್ದೆ ಅದ್ರ ನೀನ್ ಯಾಕೆ ಇಲ್ಲಿ ಇರ್ತಿದ್ದಿ?
ಹಾ ಹೌದು.
ಯಾಕಂದ್ರ ಅಪ್ ಕಟ್ಸಿದ ಇದ್ರಾಗ ನೆಳ್ಳಾಗ ಅದಿರ್ ನೋಡು, ಮಾತುಗಳು ಬರ್ತಾವ.
ಹಾ ಅದೇ
ಏ
ಏ ನೀ ಮನಿಗ್ ದುಡ್ದೆ ನಿಲ್ಲ, ಎದಕ್ ನಿಂತಿ? ಮಾತಾಡೋರ್ ಮುಂದೆ.
ಕೊಟ್ಟು ಬಿಡು ಅಣ್ಣ, ಜೀವನ ತಿಂತ ಸುಮ್ ಸುಮ್ಕೆ.
ನಾ ಕೊಡಂಗಿಲ್ಲ ತಮ್ಮ, ಅಕ್ಕಿ ಹೇಳತ್ತೇಳ ಅಂದ ಕೇಸಿ ನಾ ಕೊಡು ಮಗನು ನಾ ಅಲ್ಲ. ಏನ ನಾಲ್ಕು ಮಂದಿ ಹಿರಿಯರ್ ಕುಡ್ಸುಮು ಏನತ್ತಾರ ನೋಡ್ಕೊಡು.
ಅದೇ.
ಮತ್ ನನ್ನ ಪಲ್ಲ ನಂಗೆ ಕೊಟ್ಟು ಬಿಡಲ್ಲ.
ಅದೇ ಕುಡ್ಸು, ನೀ ಮನೆ ಹೇಳಿಲ್ಲ ಹಿರಿಯರ್ ಕುಡಿಸ್ತೀನಿ ಅಂತೇಳಿ, ನೀ ನಾಲ್ಕು ಮಂದಿಗೂ ಹಿರಿಯರ್ ಕುಡ್ಸು, ಆಕೆ ಅವ್ರ ತವ್ರ ಮನೆ ಕರೆಸ್ತೀನಿ ಅಂದಳ ಕರ್ಸ್ಲಾಕ ನೋಡುನು.
ಯಾಕೆ ಕುಡ್ಸೋರಾಗ ಏನೈತಿ? ಇಬ್ರು ಅತ್ತಗೆ ಇಬ್ರು ಅರ್ಥ ಬರ್ತದೆ.
ನಿಮ್ಮ ಮೊನ್ನೆ ಗಪ್ ಮೊನ್ನೆ ಏನಂದ್ರಿ ನೀವ?
ಹಾಂ
ಹಾ ಏನಂದೆವು ನೀ?
ನಮ್ಮ ಅವ್ವ ಫೋನ್ ಹಚ್ಚಿರಿ ಏನಂದ್ರಿ? ನಮ್ಮ ಮನಿ ಹಿರಿಯ ತನಕ ನಿಮ್ ಊರನಾರ ಯಾರು ಬೇಡ, ನಮ್ಮ ಊರಾಗ ಮುಗಿಸ್ಕೋತೇವೆ ಅಂದ್ರೆ ಮುಗಿಸೀಗ. ನಾವ್ ಯಾರು ಹಿರಿಯರ್ ಬರೋಂಗಿಲ್ಲ, ಹಿರಿಯರ್ ಬೇಡ ನನಗ.
ಹಾ ನಾವ್ ನೋಡಿ.
ಆ ಹಿರಿಯರು ಇಲ್ಲ ನೀನು ಕಟ್ಕೊಂಡು ನಾಲ್ಕು ಮಂದಿಯಾಗ ಇಲ್ಲಿ ಮನ್ಯಾಗ ತಂದಿಟ್ಕೊಂಡಿವೇನೋ.
ಹೌದಿಲ್ಲ? ಮತ್ ನಮ್ಮ ಅವ್ವ ಫೋನ್ ಹಚ್ಚಿರ ನಿಮ್ ಊರ್ ಹಿರಿಯರ್ ಬೇಡ ಅಂತ ಯಾಕಂದಿರಿ?
ಹಾ ಆ ನಿಮ್ಮ ಹಿರಿಯರು ನಿಮ್ಮಂತೆ ಮಾತಾಡ್ತಾರ, ಅದಕ್ಕ
ಹಾ ಹಾ ಅದಕ್ಕ ನಿಮ್ ಊರ್ ಹಿರಿಯರು ನಿಮ್ಮಂತ ಮಾತಾಡ್ತಾರ ಅದಕ್ಕ.
ಏನಿಲ್ಲ, ನಮ್ಮವ್ರು ನ್ಯಾಯವಾಗಿ ಮಾತಾಡ್ತಾರ.
ಹಾ ನಮ್ಮ ಊರನಾರ ಏನ್ ಹೇಳ್ತಿರ್ತಾರೆ ಏನ್ ಅವ್ರು ನ್ಯಾಯವಾಗೆ ಮಾತಾಡ್ತಾರ.
ಯಾರಿಗ್ ಗೊತ್ತೇವ ಅವ್ರು
ಏ ಹಲೋ ತಮ್ಮ,
ಹ್ಮ್
ತಿಂತಿರ್ಬೇಕು.
ಏಲ ಹೆಂಡಿ ಸಾಯಿ ಏನ್
ನೋಡಪ್ಪ,
ಸಾಕ್ಯಾರ ಬೈತ್ ಅವನು.
ಮಾತಾಡ್ತಾಳೋ ನೀನ್ ಏನಂತ
ಅವನು
ನೀ ಮಾತಾಡ್ತಿಲ್ಲ,
ಮಾತಾಡ್ತಾಳ?
ಮುಚ್ಚಬೇಡ ಏನು
ಆ
ನೀ ಮಾತಾಡ್ತೇನಿಲ್ಲ, ಮಾತಾಡ್ತೇನಿಲ್ಲ ಅವ್ರಿಗೆ.
ಸುಮ್ ಬಾವ ಆಗಿರೋದಿತ್ತು. ಮಾತಾಡ್ತೇನೆ ಗಪ್ಪೇನ.
ಇಸ್ಕೋ ಆಸ್ತಿ. ನಾ ಮಾತ್ರ ಇವತ್ತು ಒಂದು ಕ್ಷಣ ಇರಂಗಿಲ್ಲ.
ಏ ನೀವು ಕೊಡ್ಬಾರ್ದು ನೋಡ್ರಿ, ನಾ ಹೇಳಾಕತ್ತೀನಿ.
ನಾ ಕೊಡಂಗಿಲ್ಲ, ನಾವು ಕೊಡಂಗಿಲ್ಲ ಇಷ್ಟು.
ಅವ್ರ ಹಂಗಂತಾರ, ಏನ್ ಮಾಡೋದು?
ನಮ್ಮ ಮನಿನೇ ಬಿಟ್ಟು ಹೋಕ್ಕಿ ನೋಡ.
ಹೋಗು, ಹೋಗ್ಲಾಕ ಹೋಗು.
ಏನ್ ಕೊಡು ಅಣ್ಣ, ಹಂಗ್ಯಾಕ್ ಮಾಡ್ತೀನಿ
ಇಂಥ ಹೆಣ್ತೋ ನೀ ಏನ್ ಸಂಸಾರ ಮಾಡ್ತೀವೋ
ಏ ಹೋಗ್ಲಿ ಬಿಡ್ರಿ, ನಮ್ಗ್ ಉಳಿತೈತಿ.
ಅಂದ್ರೆ ಇನ್ನೊಂದು ಮಾಡ್ತೇನ?
ಮಾಡುಮು.
ಏ ಮಾಡೋಣ ತಗೋ.
ಹ್ಞೂ
ಅಯ್ಯೋ ಅಯ್ಯೋ ಯವ್ವ, ಅಯ್ಯೋ ನಾ ಇರ್ಲಕ್ಕಾಗಿ ನನ್ ಗಂಡಗೆ ಇನ್ನೊಂದ್ ಮದ್ವಿ ಮಾಡಾಕತ್ತಾರ ಯವ್ವ. ಯಾರು ಇವ್ರ ಕೇಳಾರಿಲ್ಲ ನಂದ. ಎದಕ್ ನಿಂತಿ ಮಾತಾಡ?
ಚಂದ ಅಲ್ಲ, ಚಂದ
ಎಷ್ಟು ನಾಟಕ ಮಾಡ್ತಾಳ ನೋಡ್ರಿ ಈಕಿ, ಎಷ್ಟು ನಾಟಕ ಮಾಡ್ತಾಳ.
ಚಂದ ಸಂಸಾರ ಮಾಡಿದ್ರೆ ಎರಡು ಮನಿ ಮಾಡಿದಲ್ಲ, ಮಂದ ಬಂದ ಮರ್ದಿಸಿ ಅವಾಗ
ಹತ್ತಿರ್ಲಿಲ್ಲ ಅಂತೀನ.
ಹಾ
ಅದೆಲ್ಲ ಒಟ್ಟು ಕೂಡಿ ಎಷ್ಟು ಚಂದ ಇದ್ದೇವಿ.
ಯವ್ವ ಯವ್ವ ಬಡ್ಕೋಬೇಕು.
ಎಲ್ಲ ವೈನಿನೇ ಮಾಡ್ತೇವೆ ಅಡಿಗೆ, ನೀನೇ ಬೇರೆ ಮಿನಿ ಬೇರೆ ಮಿನಿ ಎಲ್ಲ ನೋಡು ಕರೆಕ್ಟಾಗಿ ಕೂಳ್ ಮಾಡಿ ಹಾಕಲ್ಲ.
ನಿಮ್ ವೈನಿ ನನಂಗ ಸೀರೆ ಉಟ್ಕೋ, ಬೆಳಿಗ್ಗೆ ಐದು ಗಂಟೆಗೆ ಏಳು, ಎಂಟಕ್ಕೆ ಅಡಿಗೆ ಮಾಡು.
ಹಾಂ ಮತ್ತ ಇಲ್ಲ ಮಠ ಮಠ ಮಧ್ಯಾಹ್ನದಾಗ ಹೇಳು.
ಹೌದು, ನಾವು ನೋಡಪ್ಪ ಹತ್ತು ಗಂಟೆಗೆ ನಾಷ್ಟ ಮಾಡ್ತೇವೆ, ಒಂದ್ ಗಂಟೆಗೆ ಊಟ ಮಾಡ್ತೇವೆ, ರಾತ್ರಿ ಒಂಬತ್ತಕ್ಕೆ ಊಟ ಮಾಡ್ತೇವೆ.
ಹ್ಞೂ ಮತ್ತು ಮನ್ಯಾನ ಕೆಲಸ ಅರ್ಬಿ ಒಗೆಯೋದು ಯಾವಾಗೂ.
ಅವಾಗ ಯಾವಾಗ ಬೇಕು ಅವಾಗ ಮಾಡಿ ಮಾಡ್ಕೊಂಡ್ ತಿನ್ನವ್ರು. ನಿಮ್ಮಂಗ ಮುಂಜಾನೆ ಅವೆಲ್ಲ ನಾವು ವಾಷಿಂಗ್ ಮಷಿನ್ ಹಾಕ್ತೇವೆ.
ಹಾ ಹೊಲದಾಗ ಈಕಿ ನಂಗ ಹತ್ತು ಗಂಟೆ ತನಕ ಬಿದ್ರ ಬಿತ್ತಿದ್ರ ಬೆಳಿತಾವ. ಈಕಿ ಬಾ ಅಂದ್ಗಳೇನ ಬಂದ್ ಮನ್ಯಾಗ ರಾಶಿಗಟ್ಲೆ ಬಂದ್ ಕುಂದಿರ್ತಾವ.
ನೋಡ್ತಮ್ಮ, ನಾವೇನ್ ದುಡಿತೀವಿ, ನಮ್ ಸರಿ ಸಮಾನ್ ದುಡಿದಿ ಸರಿ ಸಮಾನ್ ಪಾಲ ಕೊಡ್ತೀನಿ.
ಹಾಂ.
ಇರ್ಲಿಲ್ಲ ಅಂದ್ರ ನಿಂದ ನೀ ನಂದ ನಾ. ಏ ನಡಿ
ಅಷ್ಟೇ ಬಾ
ಯಾಕೆ ಈ ಮನೆಗೆ ನೀವು ಹುಟ್ಟಿಲ್ಲ?
ಒಳಗ, ಅವ್ರ ಜೋಡಿ ಹಚ್ಚಿ ನಡಿ ನಡಿ.
ಅದು ಬಿಟ್ಲಿಕ್ಕೆ ನಡೆ ಕಸಬರ್ಗಿ ನಡಿಯೇ. ಹೇ ಬಂದ್ ಬಿಟ್ಲಿ ಇಲ್ಲಿ ಹೇಳಾಕ.
ನನಗ ನನಗ ಕಸ್ಬರ್ಗಿ ಅಂದೇನ?
ಹಾ
ಕಸ ಹೆಂಗ್ ಹೊಡಕ್ತಿ ಹೊಡಕ್? ಈ ಕಸ್ಬರ್ಗಿ ತಗೊಂಡ್ ಒಳಗ್ ಹೋದ್ರೆ ಹೆಂಗ್ ಹೊಡಕ್ತಿ? ನಡಿ ಒಳಗ, ಎದಕ್ ನೋಡ್ಕೊತ ನಿಂದಿರ್ತಿ? ಬಾ.
ಈಕಿ ಬಂದಿಲ್ಲ, ಈಗ್ಲೇ ಹೋಗಿ ಬಡ ಬಡ ನೀರ್ ತುಂಬ್ಕೊಳ. ಬಂದ್ಲ ಅಂದ್ರ ನಾಳ ನಂದ ಅಂತ ಕುಂದಿರ್ತಾಳ ಈಕಿ.
ಅಬ್ಬಾಬಾಬಾ, ಎಡ್ದೊಡ್ ಹೋಗಿ ಹಚ್ಕೊಂಡಾಳಲ್ಲ. ಹೋಗ್ಯಾನ ಹೋಗ್ಯಾತ ಅಂತ ಹೇಳ್ತ. ಸರಿವಾ, ಹಿಡ್ಕೋತೀನ.
ಏನ
ಅರ್ಬಿ ಹೋಗ್ಯಾತೇನ ಅದಕ್ಕ,
ಏ ತೆಗಿ ಅದನ್ನ ತೆಗಿ.
ಅರ್ಬಿ ಹೋಗ್ಯಾತೇನ ನಾ ಬೇಕು.
ಏ ನೀ ಅರ್ಬೇರ ಒಕ್ಕ ಏನಾರ ಮಾಡು. ಈಗ ನಾ ಆವಾಗಿಂದ ಬಂದಿನಿಲ್ಲ, ಕೊಡ ತೊಳ್ಯಾಕತ್ತೀನಿ ಇಲ್ಲ ನಾ. ಏನ ನೀನು ತೆಗಿ ಅಂತ ಹೇಳಕತ್ತೀನಿ, ಸುಮ್ ತೆಗಿ.
ನನ್ ಬಕೆಟ್ ಹೆಂಗ್ ಹೋಗಿದೀನಿ, ಹೆಂಗ್ ಹೋಗಿದಿ? ಮದ್ವೆ ಆಗಿನ ಬಕೆಟ್ ಅದು ಒಡದ್ರ ಕೊಡಸ್ತೀಯನ?
ಹೇ ಬಾರಿ ಕಮ್ಮಗೈತ್ ತಗೋ ಯವ್ವ.
ಹಾ, ಅದ್ ಹೆಂಗಾರ ಇರೋದ್ ಸರಿ.
ಹಾ ಬಾ ಏ ನೋಡ, ನಾ ಹೇಳಕತ್ತೀನಿ
ಈಕಿ ಏನ ಒಂದ್ ಕೊಡ ನೀರ್ ಕೊಡಕ್ಕೂ ಹೆಂಗ್ ಮಾಡ್ತಿಲ್ಲ
ನೋಡು. ನನ್ ನಂದು ತುಂಬ್ಕೊಳ್ಳೋದು ಆದ್ಮೇಲೆ ನೀನ್ ಎಲ್ಲಾನು, ನೀ ಎಲ್ಲದಕ್ಕೂ ನಾ ಮುಂದ ಅಂತ ಬರ್ಬೇಡ.
ನೋಡ. ಮತ್ತ ಹೇಳಾಕತ್ತೀನಿ ಸುಳ್ಳ, ನಾನ್ ತಲಿ ಕೆಡ್ಸಾಕ್ ಹೋಗ್ಬೇಡ ಮತ್ತ ಸುಮ್ಮ ಇನ್ನ.
ಅಯ್ಯ ಹೋಗ ಹೋಗ, ಎಂತ ಬಾಳ ತುರ್ಬ ಕಟ್ಕೊಂಡಿನ ಹೋಗ್. ಏ ನಿನಗೆ ಹೇಳಕತ್ತಿ ನೋಡ, ತೆಗೆದು ಒಗದು ಬಿಡ್ತೀನಿ ಮತ್ತ ಅಷ್ಟೇ ಇವಾಗ.
ಸರಿ ಅತ್ತ ಸತ್ತನ ಇವ್ ಮತ್ತ ಒಂದ್ ಕೊಡ ನೀರನ್ನ ಸಿಗುವಲ್ಲು ನನಗ. ರೀ ಬರ್ತೀರಿಲ್ಲ?
ಏ ಬರೋನೇನ ಬಾ ಇಲ್ಲಿ.
ಯಾಕೆ ಏನಾಯ್ತು
ಬ್ಯಾರೆ ನೀನೆ ಬೇ ಹ್ಮ್ ಕರಿತಾಳ.
ಏ ಬಾಳ ಚಂದ ಕುಣಿತಿ ನೋಡವ್ವ.
ಹ್ಮ್
ಏನಾಯ್ತು
ಹಿಂಗ ಅಲ್ಲಿ ಎಲ್ಲಾರು ಕುಣಿದೆ ಅಂದ್ರ ಆಸ್ತಿರ ಗಳಿಸ್ತಿದ್ದಿ.
ಹೌದ, ನನಗೇನ ಅಂತದ್ ಬಂದಿಲ್ಲ.
ಏನಾಯ್ತು?
ಅಲ್ಲ ನಾನು ಅವಾಗಿಂದ ಬಂದ್ ಕೇಸಿಂದ ಕೊಡ ಹಚ್ಕೊಂಡು ಇನ್ನೇನ್ ಕೊಡ ತೊಳ್ಕೊಳಕತ್ತೀನಿ, ಹಿಂಗ ಬಂದು ಹಚ್ಚಕತ್ತಾಳ ನೋಡಿಕಿ.
ಏನ್ ಇಬ್ರು ಇದೇ ಮಾಡ್ಕೋತ ನಿಂದಿರ್ತೀರೇನ್? ಇದ್ರಾಗ ಒಬ್ರು ಸರಿತೀರ
ಏನ್ ಸರಿತಾರ?
ಇಲ್ಲ,
ಮೊದಲು ಬಂದಾಕಿ ನಾ ಅದೀನಿ, ಮನೆಗ್ ಗೂಟ ಬಡ್ದು ಬಾಗ್ಲಿ ಮಳಿ ಬಡ್ದು ಬಂದೀನಿ. ಏನ
ಎರಡನೇದಕ್ಕೆ ನಾ ಅದಿಲ್ಲ. ನಾನು ಗೂಟ ಬಡದ್ ಬಾಗ್ಲಕ್ ಬೆಳಿ ಬಡ್ದ ಬಂದಿನ, ಹಂಗ ಬಂದಿಲ್ಲ.
ನೋಡುವ.
ಬಡ್ಕಂಡ್ರ ಅಲ್ಲೇ ಬಡ್ಕೋ, ನಾನು ಹಚ್ಚಾಕಿ.
ನೀ ದೊಡ್ಡಕದಿ, ನಿನ್ ಜೋಡಿ ನಾ ಮಾತಾಡಂಗಿಲ್ಲ.
ಹಾ
ನಿನ್ ಗಂಡ ಕರಿ, ನಾ ನಿನ್ ಗಂಡಿಗೆ ಹೇಳ್ತೀನಿ.
ಅದಾನೇನ್ ಮಲ್ಕೊಂಡ್ ನಾನು ಸತ್ತಾನ ನೋಡೋಗ್ರಿ ನಿಮ್ಮ.
ನೀ ನೋಡೋಗು, ನಾ ಯಾಕೆ ನೋಡ್ಲಿ?
ಏ ಗಂಡು ಪದೇ ಪದೇ ಸಾಯ್ತಾರ ಸಾಯ್ತಾರಂತೆ ನೀನ.
ಬರೇ ಬಂದಾನಿದ್ದು ಸತ್ತಾನ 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 ಇದೇ ಆಕಿ ಬಾಯಾಗ,
ಹೌದು ಹೌದು, ಸತ್ತಂಗೆ ನನ್ ಪಾಲಿಗೆ
ಏನ್ ಹೌದು,
ಇದೇ ಹೊಯ್ಕೋತಾಳಕಿ ಚಂತನ, ಬರೇ ಸತ್ತಾನತ್ತೆ ಹೊಯ್ಕೋತಾಳ.
ಏನ್ ಕೊಟ್ಟಾರ? ಈ ಮನ್ಯಾಗ ಏನ್ ಸುಖ ಐತಿ? ತಿನ್ನಾಕ್ ಸುಖ ಐತೋ
ತಂದು ಕಟ್ಟೆ ನೋಡಿ ನಿಮ್ಮ ಅಪ್ಪ ಅಂತಕಿನ.
ಹಾ
ಕೇಳ್ರಿಲ್ಲ, ತಿನ್ನಾಕ್ ಸುಖ ಆಯ್ತೋ, ಉಣ್ಣಾಕ್ ಸುಖ ಆಯ್ತೋ, ಕಸ ಹೊಡ್ಗ್ಯಾಕ್ ಸುಖ ಆಯ್ತೋ, ಒಗ್ಯಾನ್ ಒಗ್ಯಾಕ್ ಸುಖ ಆಯ್ತು, ಹೊಳ್ಳಿ ನೀರ್ ತುಂಬಾಕರ ಸುಖ ಆಯ್ತು.
ಏ- ಏನಾಯ್ತ? ಎದಕ್ಕೆ ಕೊಡತ್ತಿ ಮತ್ತ?
ಏ ಏನು ಇದು ದಿವಸ ಒಂದಕ್ಕೂ ಕಿರ್ಕಿರಿ ನಿಮ್ದು?
ನೀರ್ ಕೊಡುವಾರ ನೋಡವ್ರ.
ಹಾ ಕಸ ಹುಡುಗೋದು ಒಂದ್ ಕಿರ್ಕಿರಿ, ನೀರಿಗೆ ಬಂದ್ರ ಒಂದ್ ಕಿರ್ಕಿರಿ, ಸಾಕ್ ಸಾಕಾಗ್ಯದ ನೋಡು.
ಏ ದಿನ ಒಂದಿನ ಕಿರ್ಕಿರ್ ಸಾಕಾಗೈತಿ.
ಏ ಹೇಳ ನಿನ್ ಹೆಂಡತಿಗೆ ಹೇಳ, ಏನು ನನ್ನ ಹೆಂಡತಿ ನಾ ಹೇಳಿ ತಗೊಂಬಂದಿನಿ.
ನೀನು ಹೇಳು ನೀನು ಹೆಂಡತಿಗೆ. ನಾನು ನನ್ನ ಹೆಂಡತಿಗೆ ಹೇಳಕ್ ತೊಗೊಂಬಂದೆ ನಾನು.
ಹಾ ಹೇಳು. ಏ ಹಚ್ಚ, ನೀ ತುಂಬ್ಕೊಂಬ ನಡಿ.
ಏ ನೀನು ಹಚ್ಚ, ಬಿಡಬೇಡ ಹಚ್ಚ.
ಏಯ್ ನೀ ಹಚ್ಚ ಬಂದ್ ನೋಡ, ನಾ ಹೇಳಕತ್ತೀನಿ. ನೀ ಹಚ್ಚಿ ತೆಗೆದು ಹೋಗಿತ್ತಿ ನೋಡೋಣ.
ಆಕಿ ಮಾತ್ರ ಆಕಿ
ಏನ
ಹಿಂದಾಸ್ತಿ ಬಂದಾಳ, ಈಕಿ ತುಂಬ್ಕೋತಾಳ.
ಹಿಂದಾಶ್ ಬಂದ್ರ ಈಗ ನೀನು ಅಲ್ಲ,
ಏ ನಾನ್ ಅವಾಗ್ಲೇ ಬಂದ್ ಕೊಡ ತೊಳ್ಕೊಂತ ಕುಂತೀನಿ, ಸ್ವಲ್ಪ ಪುರ್ಸೊತ್ತಿಲ್ದ ಬಂದ ಹಚ್ಚಕತ್ತಾಳಕಿ.
ಸಣ್ಣ ಕದ ನೀವು ಇದು ಮಾಡ್ಬೇಕ್ರಿ ದೊಡ್ಡವರಾಗಿ.
ಏನ್ ಸಣ್ಣಕ್ಕೆ ಮಾತಾಡಿದ್ರಾಗಿನ್ ಸಣ್ಣದ ಬಾಯಾಗ ನೋಡಿದ್ರೆ ಯಾವಾಗ ನೋಡಿದ್ರೆ ಹೆಂಗ್ ಬೇಕಂಗ್ ಮಾತಾಡ್ತೈತಿ. ನಾಲಿಗೆ ಸೆಟದ್ ಬಿಡ್ಲಿ
ಅಯ್ಯೋ ಅಯ್ಯೋ ಯವ್ವ, ಈ ಊರಾಗ ಯಾರು ಇಲ್ಲ ಯವ್ವ, ನನಗ ಕೈ ಮಾಡಿ ಹೊಡ್ಯಾಕತ್ತಾಳ.
ಯಾರು ಇಲ್ಲ ಇಲ್ಲಿ, ಇಲ್ಲಿ ಯಾರು ಇಲ್ಲ, ಗಪ್ಪರು.
ನೀನಾರ ಹೇಳು, ಹೊಡ್ಯಾಕತ್ತಾಳ ಅಕ್ಕಿ ನನ್ನ.
ಹಾ ಹಚ್ಕೋ ನೀನು, ಬಿಡಬೇಡ.
ಹ್ಮ್
ನೋಡ, ನಾ ತಗದ ಹೋಗಿತೀನಿ, ಹೇಳಕತ್ತೀನಿ ನೋಡ.
ಆ ಬಕೆಟ್ ಏನಾರ ಹೊಡಿತಂದ್ರ ನೀ ವಾಷಿಂಗ್ ಮಷಿನ್ ತಂದ್ ಕೊಡ ಮಟ ಬಿಡಲ್ಲ ನೀನ.
ಏನ
ಇದೇ ಏನ್ ಕಾಮ ಆಗೈತಿ ಬಿಡು ಈಗರೆ.
ಆ ನಾನು ಕೊಡ ಏನಕ್ಕೆ ಏನಾನ ಆಯ್ತ ಅಂತಂದ್ರ ಸಿಂಟೆಕ್ಸ್ ತರತನ ಬಿಡಂಗಿಲ್ಲ ನಿಮ್ಮನ್ನ.
ಆಕಿ ಒಂದರಿಂದ ಒಂದ್ ಇದನ್ನ ಇಡ್ತಾಳ. ಆಕಿನ ಬೆನ್ನ ಹತ್ತಿ ನೀ ಆಕಿನ ಇದನ್ನ ಹಾಕಿ ಚೇಂಜ್ ಆಗಿ ಹೋಗು.
ಹೇಳತ್ತೀನಿ ಕೇಳ ಮತ್ತ.
ಅಣ್ಣ ಒಂದ್ ಐಡಿಯಾ ಬಿಡು, ಇಂಥ ಟಾಕಿ ಏಟ್ ಬೀಳತೈತಿ, ನಮ್ಗೊಂದ್ ಈಚೆ ಕಡೆ ಹಾಕಿ ಕೊಡು.
ಯಾಕೆ ನಾ ಯಾಕೆ ಹಾಕೊಡ್ಲಿ?
ಇಲ್ಲ ಚಾಟ್ ಚಾಯ್ ಮಾಡಿಬಿಡು.
ಯಾ ಮಾಡ್ಕೋನಿ.
ಏಯ್ ನೀವು ಮಾಡ್ಕೋರಿ.
ಹಂಗಂದ್ರೆ ಕೊಡು, ಇದು ನಮಗೆ ಇರ್ಲಿ ಇದು.
ಆ ಇದು ನಮಗ್
ನಿನಗ್ ಏನ್ ಹೇಳಿ,
ತಗೊಂಡ್ ಹೋಗ್ರಿ ಮನಿಗೆ.
ಬೇಕು.
ನಿನಗ್ ನಾ ಏನ್ ಹೇಳಿನಿ, ನಮ್ಮ ಸರಿ ಪಾಲು ನೀ ಹೊಲ್ದಾಗ ದುಡ್ದೆ ಅಂದ್ರ ನಿನಗ್ ಸರಿ ಪಾಲ್ ಪಾಲ್ ಕೊಡ್ತೀನಿ.
ಏನ್
ನಿನಗ್ ಒಂದ್ ಚರಿ ನೀರ್ ಕೊಡಂಗಿಲ್ಲ ಅಂದಿನಿ, ನೀ ಒಂದ್ ಚರಿ ನೀರ್ನು ಕೊಡಂಗಿಲ್ಲ.
ಹ್ಮ್
ಹೌದು, ನಾನ್ ನನ್ನ ಮದ್ವೆ ಆಗೋಕಿನ್ನ ಮೊದ್ಲ ನೀ ಹೊಲ್ದಾಗ ದುಡ್ದಿ ಇಲ್ಲ ಹೇಳ.
ಯಾಕೆ ಕೊಡಲ್ಲ? ದುಡ್ದಿನ ರಗಡ ದುಡ್ದಿಲ್ಲ, ಎಲ್ಲ ನಿಮ್ಗೆ
ಯಾವಾಗ ದುಡ್ದಿ?
ಮತ್ ಇಸ್ಕೋ ಇಸ್ಕೋ
ಹೆಣಕ ಬಿಡ್ದಿನ, ಇವೆಲ್ಲ
ಯಾವಾಗ ದುಡ್ದಿ?
ಅಟ್ಟು ಇಸ್ಕೋ.
ಸೆಟ್ ಎಲ್ಲ ನಾನೇ ಮಾಡ್ಕೊಟ್ಟಿನಿ.
ಇದೇನ ಹಿಂಗೆ ಇದೇ ಹಿಂಗೆ
ಹ್ಮ್
ಹೆಂಗೆ
ಉಗುಳಚ್ಚುಗೆ ಉಗುಳು ಉಗುಳಚ್ಚುದೆ.
ಹ್ಮ್ ಎಲ್ಲ ದುಡ್ದಿನ ನಾನು.
ಹ್ಮ್ ದುಡ್ದಾನ.
ಅಂದ್ರೆ ಇವ್ರೆಲ್ಲ ತಮಗ್ ಏನ್ ಬೇಕಲ್ಲ, ನಾಳೆ ಅವ್ರ ಮಕ್ಕಳ ಮೊಮ್ಮಕ್ಕಳ ಮರಿಮೊಮ್ಮಕ್ಕಳ ಎಲ್ಲ ಮಾಡಿ ಗಳಿಸಿ ಇಟ್ಕೋತಾರ. ನಾವೇನ್ ಚಿಪ್ ತಗೊಂಡ್ ಹೋಗೋಣ ಯವ್ವ ತಾಯಿ ನೀಡ್ರೆ ಇದ್ದಿದ್ದೆಲ್ಲ ಅಂತೇಳಿ
ನೆಟ್ಟಗ್ ಮಾಡ್ಕೊಂತಿದ್ರ ಆ ಪರಿಸ್ಥಿತಿ ಅದಕ್ ಬರ್ತೈತಿ ನಿಮಗ್.
ನೆಟ್ಗ ಮಾಡ್ಕೋಕ್ ಮೂರ್ ತಿಂಗಳಾಗಿಲ್ಲ ಮದ್ವೆ ಮಾಡ್ಕೊಂಬಂದ್ ಈಗ ನಿಮಗ್ ಜಾತ್ರೆ ಜಾತ್ರೆ.
ಅದಕ್ಕೆ ಮೂರ್ ತಿಂಗಳಾಗಿಲ್ಲತ್ತೇನೆ.
ಮೂರ್ ತಿಂಗಳದಾಗ ಮೂರ್ ಭಾಗ ಮಾಡಿಟ್ಟೇನು ಮನಿ ಅನ್ನೋದು.
ಹಾ ಮೂರ್ ತಿಂಗಳಾಗಿಲ್ಲತ್ತೆ ಎರಡ್ ಬಾಗ್ಲ ಮಾಡಿಟ್ಟಿ.
ಹಾ ನೀವ್ ಚಂದಿಗೆ ಹತ್ರಾಗ ಇಟ್ಕೊಂಡಿದ್ರ ನಾವ್ಯಾಕೆ ಇರ್ತಿರ್ಕಿಲ್ಲ.
ಏನ್ ಕಮ್ಮಿ ಮಾಡಿದ್ವಿ ಅವ್ವ ನಿನಗ?
ಇದಕ್ ಬುದ್ಧಿಲ್ಲ ನಮ್ದಕ್ಕ. ಪೈಲ ಹೆಂಡತಿ ಬಾಲ ಹಿಡ್ಕೊಂಡು ಅಡ್ಡಾಡಕತ್ತಾನ.
ಹಾ
ಮತ್ ನೀವೇನ್ ಮಾಡ್ತೀರೋ ನೀವೇನ್ ಮಾಡ್ತೀರೋ ನೀವು?
ಯಾರು? ನಾವ್ ನಿಮ್ಮಂಗ ಹಿಂಗ ರೋಡ್ ಮೇಲೆ ನಿಂತು ಜಗಳಾಡುದು, ಗಲಗಲ ಬಾಯಿ ಮಾಡುದು, ಅವ್ರ ಮನೆ ಸತ್ತಾರ ಇವ್ರ ಮನೆ ಸತ್ತಾರ, ಗಂಡಗ್ ಸತ್ತಾನ ಬಾ ಎದ್ದನ ಬಾ ತನಂಗಿಲ್ಲ ನಾವ್ ನಿನ್ನಂಗ.
ಹಾ ಒಳಗಟ್ಟ ಜಗಳ ಮಾಡ್ತೀರೇನ್ ನೀವು? ಹಾ ಹ್ಮ್ ಹೌದು ಗೊತ್ತೈತ್, ನಾವ್ ಗಂಡಗೆ ಎಷ್ಟ್ ಮರ್ಯಾದೆ ಕೊಡ್ಬೇಕು ಗೊತ್ತೈತ್ ನಂಗ್ ರೀ.
ಹಾ ಕೊಡ್ತೀಗ ಗಂಡಗ್ ಮರ್ಯಾದೆ
ನೋಡೀಗ ಹಾ
ಮೊದಲು ನೀನೇ ಹಚ್ಕೋ.
ಏಯ್ ಈಗ ನೀವೇನಾರ ಹಚ್ಚಿದ್ರ ಅಂದ್ರ ಮತ್ತ ಕಲ್ಲು ಗಿಲ್ ತಗೊಂಡ್ ಹೆಟ್ಟಿ ಬಿಡಕಿನ ಈಗ.
ಏ ಮ್ಯಾಗಿನ ಪೈಪ್ನ ಹಚ್ಕೊನಿ, ಅದು ಬಿಡಬೇಡ, ಅಲ್ಲೇ ಸಣ್ಣಾಗ ಹಾಕು.
ಹಾ ಯಪ್ಪ ನೆಟ್ಟಗೆ ಹೇಳ್ತೀನಿ, ಹೆದರ್ಸ್ಕೋ, ಏನ್
ಹ್ಮ್
ಎದುರ್ಸು ಮಾತಾವ.
ಮಾತಾಡ್ತಿ.
ಇಲ್ಲಿ ನೋಡ್ರಿ, ಈಗ ಏನಾರ ನೀವು ಇಲ್ಲಿ ಮಾಡ್ಕೊಂಡ್ ಬರ್ಲಿ, ಯಾರ್ರಾಗ ಒಂದ್ ಮಾಡ್ಕೊಂಡ್ ಬರುದ್ಲೆ ನೀವು ಮನಿಗ್ ಬಂದ್ರ ಊಟ ಇಲ್ಲ, ಏನ ಮಾಡ್ತಿ ಮಾಡ್ ಸಾಯ್.
ನನ್ ನಡಿ ಅನ್ಕ ನಡಿ ನೀ. ನೀ ಅದೊಂದ್ ತುಂಬ್ಕೊಂಡ್ ಬಾ ಪಟ್ನಿ, ನೀ ಅದೊಂದ್ ತುಂಬ್ಕೊಂಡ್ ಬಾ, ಹೋಗ್ಲಾಕ ಅವ್ರ ಆ ಕಡೆ ನೀ ತುಂಬ್ಕೊಂಡ್ ಬಂದ್ಬಿಡ್.
ಹಾ ಅಷ್ಟೇ ಇವಾಗ.
ನೀ ಏ ತುಂಬ ಅದು
ಹಾ ಹಿಂಗ ಹೋಗ್ಬೇಕಷ್ಟೇ.
ನೋಡ ಅವ್ರ ನೀರೇನ್ ಮೆತ್ತಗ್ ಬೀಳಾತಾವ್ರಿ, ಸಣ್ಣಾಗ ಬೀಳಾತಾವ.
ತುಂಬಾನ ಹಚ್ಚದು.
ಅದೇ ಮತ್ತ
ಅಕ್ಕಿ ಒಂದ್ ಸ್ವಲ್ಪ ಹುಚ್ಚದ, ಸುಮ್ಮ ಹೆಂಗಾರ ಇದು ಮಾಡ್ಕೋತ ಊರು ಹಿಂಗ್ಯಾಕ್ ಮಾಡಾತೀರಿ ನೀವು?
ನಾನೇನೋ ಮಾಡೀನಿ, ಅವಳೆ ಬಾಯಿಗೆ ಬಂದ್ ಹತ್ತದು.
ಅಲ್ಲಿ ಸಾಕು ಏನ್ ಮೇಡಮ್ ಹೇಳಿನ
ಏ ನನಗೂ ಸಾಕಾಗೈತಿ ಮರೇ. ಅಕ್ಕಿ ಈ ನಿಮ್ಮ ಮ್ಯಾಲ ಒದರಾಡ್ಲಿಕ್ಕೆ ನನ್ನ ಬೈತಾ ಅಂತಂದ ನಾ ಸುಮ್ಮ ಒದರಾಡ್ಲಾಕತ್ತೀನಿ. ಒಂದ್ ಐಡಿಯಾ ಮಾಡಮನ, ಏನು ಬೇಡ, ಇದ್ಕೊಂಡು ಇಂಥದ್ದು ಇನ್ನೊಂದು ನೆಳ ಹಾಕಿಸ್ಬಿಡ್ರಿ, ಕಿರಿಕಿರಿ ತಪ್ಪ ಕೆಟ್ಟ ಜಗಳ ಗಂಟೆ ಅದ.
ಮೈದನ ನೀ ಏನು ಸಾಮಾನ್ಯ ಇಲ್ಲಪ್ಪ, ಮೆತ್ತ ಮೆತ್ತಗ್ ಮಾತಾಡಿ ಇದು ನುಂಗ್ಲು ಹೋಗವನಿ.
ಮತ್ತ ಅಕ್ಕಿನ ತುರ್ತುರಿ ಮ್ಯಾಲ್ ಬರ್ತೇವಲ್ಲ ನನಗ
ನಾನು ಹೊಡಿತಾಳ, ಯಾರಿಗೆ ಹೇಳೋದು?
ಅಲ್ಲ.
ಹೊಡಸ್ಕೋ, ಕಟ್ಕೊಂಡಿಲ್ಲ, ಹೊಡಸು.
ಹಾಂ ಮತ್ತೆ ಅಣ್ಣ ನಿಮಗೂ ವೈನಿ ಹೊಡಿತಾಳ ಏನು ಹೇಳಿ ನನ್ನ ಮಂದಿಗೆ?
ಆಕಿನ್ನೇ ಕಟ್ಕೋತೀನಿ ಅಂದಿದ್ದಿಲ್ಲ. ನನಗೇನಿಲ್ಲಪ್ಪ, ಹೊಡೆಯಲ್ಲ.
ಏ ಎಲ್ಲ ನೋಡೀನಿ ಮೊದಲ. ವೈನ್ಯಾರ ಅಣ್ಣಾಗ ನೀವು ಹೊಡೆದಿಲ್ರಿ ಮೊದಲ?
ಯಪ್ಪ, ಹಂಗೆ ಹೊಡೆದಿದ್ರಿ ಹಿಂಗೆ ಹೆಂಗೆ ಜೀವನ ಮಾಡ್ತಿದ್ದೆ ನಾನು?
ಹಾಂ
ಏ ಸುಮ್ಮನೆ ಹಿಂಗ ಮಾಡಿ ನಮ್ಮ ಹೆಸರು ಕೆಡ್ಸಿ.
ಇರ್ರಿ, ಇದೊಂದು ಏನೋ ಚಾವಿನ ಮಾಡಿಸ್ಬಿಡ್ರಿ
ಶಾಣೆ ಅದಿ.
ಏನ್
ಬರಬರ ಆಕೈತಿ.
ಅದೊಂದು ನಿಮ್ಮ ಮನಿ, ಅದೊಂದು ನಿಮ್ಮ
ಮಾಡಿಸ್ತಾರ? ಮೊದಲು ನಿನ್ನ ಹೆಂಡ್ತಿ
ನಾಳೆ ಇದು ಮಾಡಿಸ್ಬಿಡಮಣ್ಣ, ಕಿರಿಕಿರಿ ತಪ್ಪಿ.
ಅದೊಂದು ನಿಮ್ಮ ಮನಿದೊಂದು.
ನೆಟ್ಟಗ ರೊಟ್ಟಿ ಹರಿಲಾರ್ದಂಗ ರೊಟ್ಟಿ ಬಿಡಕ್ಕೆ ಹೇಳಿ ನಿನ್ನ ಹೆಂಡ್ತಿಗೆ. ಆಕಿ ರೊಟ್ಟಿ ಮಾಡಿ ಹಂಚಿನ ಮೇಲೆ ಹಾಕಿದ್ರೆ ನಾಲ್ಕು ತುಂಡಾಗಿರ್ತಾವು.
ಏನು ಈಗ ಹೊಸ್ದಾಗಿ ಬಂದ ತಿಳಿತೇವೆ.
ರೊಟ್ಟಿ ಬೇಡ, ಚಂದ ಅರ್ಬಿ ಉಟ್ಕೊಂಡು ಹೊರಗೆ ಬಾ ಅಂತ ಹೇಳಿ ಸಾಕು.
ಆ ಅದೇ ಏನ್ ತಂದ್ಯಾನೇನ?
ಬೈ
ನಡಿ ಆ ಕಡೆ, ಏನ್ ಹಚ್ಚಿದಿ?
ಅವನವನ ಎಲ್ಲಾರು ನೋಡು, ನಾನು ಬಕ್ರ ಆದ್ಮೇಲೆ ನಾನು ನೋಡಿ ಇನ್ನೂ ನಾ ಏನೋ ಬಗಳಾಕತ್ತು. ಇದಕ್ಕೇನಿಲ್ಲ, ಇನ್ನೊಂದು ಹೋಲ್ ಓಡಿಸಿ ನಾನೇ ಒಂದು ಚಾವಿನೆಲ್ಲ ಮಾಡಿಸ್ತೀನಿ. ಹಿಂಗಾದ್ರೆ ಸುದ್ದ ಆಗಲ್ಲ, ಇವೆಲ್ಲ ಜಗಳ ಆಡ್ತಾವ. ಇಲ್ಲಿ ಈಗ ನಾವು ಒಯ್ದು ಬಾಡಿಗೆ ಮನ್ಯಾಗ ಒಯ್ದು ಬಿಜಾಪುರದಾಗ ಒಯ್ದು ಇಡ್ಬೇಕು, ಆದ್ರೆ ಸೆಟ್ ಆಗಲ್ಲ. ಸರಿ ಹೋಕೆ.